ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ ಇಲ್ಲಿಂದ ಶುರು ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ಇವತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಬಂದಿದ್ದೀನಿ. ಏನಪ್ಪ ಅದು ಅಂತಂದರೆ, ಗೌರ್ಮೆಂಟ್ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಅದು ಕೆಲವ್ರಿಗೆ ತುಂಬ ಯೂಸ್ ಆಗುತ್ತೆ. ಯೂಸ್ ಆಗಲಿ ಅನ್ನೋ ಒಂದು ಕಾರಣದಿಂದ ಈ ವ್ಲಾಗ್ ನಾನು ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಅದು ಅಂತಂದರೆ, ಈ ತಂದೆ ಇಲ್ಲದಿದ್ದಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ಥರ ವರ್ಷಕ್ಕೆ 24,000 ಥರ ಸ್ಕಾಲರ್ಶಿಪ್ ಬರ್ತಿದೆ. ಸೊ ಇದನ್ನು ನಾನು ನಿನ್ನೆ ತಾನೇ ನೋಡ್ಪಟ್ಟೆ. ಅದಕ್ಕೋಸ್ಕರ ವ್ಲಾಗ್ ಮುಖಾಂತರ ತಿಳಿಸಿದ್ರೆ ಯಾರಿಗೆಲ್ಲ ಇದು ಯೂಸ್ ಆಗುತ್ತೋ, ಯೂಸ್ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಇದನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾಯಿದ್ದೀನಿ. ಏನೂ ಇಲ್ಲ, ಇದಕ್ಕೇನೇನು ಬೇಕು ಅಂತಂದ್ಬಿಟ್ಟೆಲ್ಲ ನಾನು ಮುಂದೆ ವ್ಲಾಗಲ್ಲಿ ಮುಂದೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗೆಯೇ ಈ ವ್ಲಾಗ್ ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಯಾಕಂದರೆ ಶುಕ್ರವಾರ ನಾನು ಯಾವುದೇ ರೀತಿ ವ್ಲಾಗ್ ಹಾಕಲಿಲ್ಲ. ಯಾಕಂದರೆ ಸ್ವಲ್ಪ ಕೆಲಸ ಇತ್ತು ಮನೆಯಲ್ಲಿ. ಆದ್ದರಿಂದ ನಾನು ಸ್ವಲ್ಪ ವ್ಲಾಗ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಆದ್ದರಿಂದ ನಾನು ವ್ಲಾಗ್ ಮಾಡ್ಕೊಳ್ಳಿಲ್ಲ. ಇದು ಶನಿವಾರದ ವ್ಲಾಗು. ಶನಿವಾರ ನೋಡಿದ್ರೆ ಶುಕ್ರವಾರ ಸಂಜೆಯಿಂದನೇ ಮಗಳಿಗೆ ಇದ್ದಕ್ಕಿದ್ದಂಗೆ ಫೀವರ್ ಬಂದುಬಿಟ್ಟಿತ್ತು. ಅದು ಯಾಕೋ ಏನೋ ಗೊತ್ತಿಲ್ಲ, ಕೋಲ್ಡ್ ಆಗಿಬಿಟ್ಟಿದೆ. ಮಧ್ಯಾಹ್ನನೇ ಕೋಲ್ಡ್ ಸ್ಟಾರ್ಟ್ ಆಗಿದೆ, ಮತ್ತು ನೈಟಿಂದ ಫೀವರ್ ಸ್ಟಾರ್ಟ್ ಆಯಿತು. ಆದ್ದರಿಂದ ನಾನು ಅವತ್ತು ಶುಕ್ರವಾರ ನಾನು ಕಂಟಿನ್ಯೂ ಮಾಡಲಿಲ್ಲ, ಸಾರಿ, ವ್ಲಾಗೇ ಮಾಡಲಿಲ್ಲ. ಶನಿವಾರ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ಕೋತಾ ಇರೋಂಥದ್ದಿದು. ಶನಿವಾರ ಬೆಳಗ್ಗೆನೇ ಎದ್ದು ಒಂಚೂರು ಅವಳಿಗೆ ಪಾಪ ಸ್ನಾನ ಮಾಡ್ಸೋಂಗಿಲ್ವಲ್ಲ, ಜ್ವರ ಇರೋದ್ರಿಂದ ಸ್ನಾನ ಮಾಡಿಸ್ಲಿಲ್ಲ. ಮುಖ ಒಂದು ತೊಳೆದು ಅವಳಿಗೊಂಚೂರು ಅಂದರೆ ಉಪ್ಪಿಟ್ಟಂದರೆ ಇಷ್ಟ, ಉಪ್ಪಿಟ್ಟು ಮಾಡಿದ್ದೆ, ತಿನ್ನಿಸ್ತಾ ಇದ್ದೀನಿ. ತಿನ್ನಿಸಿದ್ದಾದಮೇಲೆ ಒಂಚೂರು ಸಿರಪ್ ಹಾಕ್ಬಿಟ್ರೆ ಅವಳು ಆಡ್ಕೊಂಡಿರ್ತಾಳೆ, ನೆಕ್ಸ್ಟ್ ನಾನು ಕೆಲಸ ಮಾಡ್ಕೋಬೋದು ಅಂದ್ಬಿಟ್ಟು ಅವಳಿಗೆ ಒಂಚೂರು ಟಿಫನ್ ಮಾಡಿಕೊಡ್ತಾಯಿದ್ದೀನಿ. ಅಂದರೆ ಚೆನ್ನಾಗೇ ಇದ್ಲಲ್ಲ. ಶುಕ್ರವಾರ ಬಂದು ಒಂಚೂರು ವಾಶ್ರೂಮ್ ಸ್ವಲ್ಪ ಏನೋ ಕೆಲಸ ಇತ್ತು ವಾಶ್ರೂಮಲ್ಲಿ, ಅದು ಸಿಮೆಂಟ್ ಕೆಲಸ ಒಂಚೂರು ಇತ್ತು. ಅದು ನಮ್ಮ ಮನೆಯವ್ರು ಮಾಡ್ತಾಯಿದ್ರು, ಅವ್ರಿಗೆ ಹೆಲ್ಪ್ಗೆ ಅಂತಂದ್ಬಿಟ್ಟು ನಾನು ಹೋಗಿದ್ದೆ. ಅದು ಸಡನ್ನಾಗಿ ಮಾಡಬೇಕಾಗಿದ್ದಂಥ ಕೆಲಸ, ಅದು ಏನು ಪ್ಲ್ಯಾನಿಂಗ್ ಏನು ಇರಲಿಲ್ಲ ಮಾಡ್ಕೊಬೇಕು ಅನ್ನೋದೇನು. ಅದೇನೋ ಮಿಷಿನ್ ಕಟ್ಟಿಂಗ್ ಮಿಷಿನ್ ತೊಗೊಂಬಂದರು, ಅದರಿಂದ ಹಂಗಂಗೆ ಕೆಲಸ ಸ್ಟಾರ್ಟ್ ಆಯಿತು. ನಾನು ಮನೆಯಲ್ಲಿ ಬಟ್ಟೆ ಎಲ್ಲ ಮಡ್ಚೋಣ ಅಂತ ತೆಗೆದಿಟ್ಟಿದ್ದೆ. ಆ ಮನೆಯಲ್ಲೂ ಕೆಲಸ ಎಲ್ಲ ಜಾಸ್ತಿ ಹರಡ್ಕೊಂಡೆ, ಈಚೆನೂ ಆ ಕೆಲಸ ಈ ಕೆಲಸ ಎಲ್ಲ ಹೆವಿ ಆಗಿಬಿಡ್ತು. ಅದ್ರಲ್ಲಿ ಬೇರೆ ಇವಳಿಗೆ ಜ್ವರ ಬೇರೆ, ಜ್ವರ ಬಂತು ಅಂದರೆ ನನಗೆ ಕಾಟ ಕೊಡೋದು ಜಾಸ್ತಿ. ಅಂದರೆ ಏನೂ ಮಾಡಲ್ಲ, ಮಿತ್ಕೊಂಡೇ ಇರ್ತಾಳೆ, ಏನು ಕೆಲಸ ಮಾಡೋದಕ್ಕೂ ಬಿಡಲ್ಲ. ಅವಳನ್ನ ಸುಧಾರಿಸ್ಕೊಳ್ಳೋದೇ ಸರಿ ಹೋಗ್ತೈತೆ, ನನ್ನ ಕೆಲಸ ಮಾಡ್ಕೊಳಕ್ಕೆ ಬಿಡಲ್ಲ. ಅದರಿಂದ ಒಂಚೂರು ಅವಳಿಗೆ ಸಿರಪ್ ಹಾಕ್ಬಿಟ್ಟು TV ಹಾಕ್ಕೊಟ್ಟೆ. ಸೋಫಾ ಮೇಲೆ ಮಲ್ಕೊಂಡು ನೋಡ್ಕೊತಾಳೆ. ಅಂದರೆ ಅದಾದಮೇಲೆ ಜ್ವರ ಬಂತು ಅಂದರೆ ಊಟ ಮಾಡಿಸ್ಬೇಕು ಅಂದರೆ ನನಗೆ ಸಖತ್ ಕಷ್ಟ. ಊಟನೇ ಮಾಡೋದು. ಸ್ಟಾರ್ಟಿಂಗ್ 2-3 ತುತ್ತು ತಿಂತಾಳೆ, ಮತ್ತು ಮೂರನೇ ತುತ್ತಿಗೆ ಸ್ಟಾಪ್ ಮಾಡಿಬಿಡ್ತಾಳೆ. ಏನೇನೋ ಭಯ ಇಡಿಸಿ ಭಯ ಇಡಿಸಿ ತಿನ್ನಿಸ್ತಾ ಇದ್ದೀನಿ. ಯಾಕಂದರೆ ಜ್ವರಗಳ ಬಂದಿರೋ ಟೈಮಲ್ಲಿ ಹೊಟ್ಟೆಗೆ ಊಟ ಇರಬೇಕು, ಇಲ್ಲದಿದ್ರೆ ಸುಸ್ತಾಗ್ಬಿಡ್ತವೆ. ಆದ್ದರಿಂದ ಒಂದು ಸ್ವಲ್ಪ ಬಲವಂತ ಮಾಡಿ ಅವ್ಳಿಗೆ ಇಷ್ಟ ಆಗಿರೋಂಥದ್ದೇ ಮಾಡಿಕೊಟ್ಟು ತಿನ್ನಿಸ್ಕೊಡ್ತೀನಿ ನಾನು. ಒಂಚೂರು ಆಗೋ ಅಷ್ಟಕ್ಕೆ 4 ತುತ್ತೇನೋ ತಿಂದಳು, ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಲು. ಒಂಥರ ಅವಳಿಗೆ ಅವಳೇ ವಾಮಿಟ್ ಬರೋ ಥರ ಮಾಡ್ತಾಳೆ, ಸಾಕು ನಿಲ್ಲಿಸ್ಬಿಡ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಅದೊಂದು ಕಲ್ತ್ಬಿಟ್ಟವಳೆ. ಏನು ಮಾಡಿದ್ರೂ ನಿಲ್ಲಿಸಲ್ಲ, ನಾನು ತಿನ್ನಿಸ್ತೀನಿ. ಲಾಸ್ಟ್ ಮಾಡಿದ್ಲು, ಒಂಥರ ವಾಮಿಟ್ ಮಾಡೋ ಥರ ಮಾಡಿದ್ಲು. ಸರಿ, ಇನ್ನು ತಿಂದಿರೋದೆಲ್ಲ ವಾಮಿಟ್ ಮಾಡಿಬಿಡ್ತಾಳೆ ಅಂದ್ಬಿಟ್ಟು ಅಲ್ಲಿಗೆ ಸ್ವಲ್ಪ ಸ್ಟಾಪ್ ಮಾಡಿದೆ ತಿನ್ಸೋದನ್ನು ನಾನು. ಅದಾದಮೇಲೆ ಮನೇಲಿ ಕೆಲಸ ಅಂತೂ ವಿಪರೀತ ಕೆಲಸ ಇತ್ತು. ಯಾಕಂತಂದರೆ ನಿನ್ನೆ ಕೆಲಸ, ಶುಕ್ರವಾರದ ಕೆಲಸ ಎಲ್ಲ ಬಟ್ಟೆ ಮಡ್ಚೋಣ ಅಂತ ತೆಗ್ದಾಕಿದ್ದೆ ಈಚೆ. ಅಂದರೆ ಏನಾಗ್ಬಿಟ್ಟಿದೆ ಅಂದರೆ ಬೀರುವಲ್ಲಿ ಕಂಫರ್ಟ್ ಹಾಕಿ ಒಗೆಯೋದ್ರಿಂದ ಹಿಂದೆ ಇರೋ ಬಟ್ಟೆಗಳೆಲ್ಲನೂ ಒಂಥರ ಸ್ಮೆಲ್ ಬಂದುಬಿಟ್ಟಿದೆ. ಅಂದರೆ ಹಸಿ ಬಟ್ಟೆ ಇಟ್ಟರೆ ಸ್ಮೆಲ್ ಬರುತ್ತೆ ನೋಡಿ, ಆ ಥರ ಅಲ್ಲ, ಕಂಫರ್ಟ್ ಹಾಕೋದ್ರಿಂದ ಯೂಸ್ ಮಾಡ್ತಾಯಿದ್ರೆ ಸರಿ ಹೋಗುತ್ತೆ. ಯೂಸ್ ಮಾಡದೆ ಬಿಟ್ಬಿಟ್ರೆ ಒಂಥರ ಕೌಸು ಸ್ಮೆಲ್ ಬರುತ್ತೆ ಬಟ್ಟೆಗಳು. ಅಬ್ಸರ್ವ್ ಮಾಡ್ಬೋದು ಕೆಲವರು ಬೇಕು ಅಂದರೆ. ಆದ್ದರಿಂದ ಹಂಗಾಗಿತ್ತು ಕೆಲವೊಂದು ಬಟ್ಟೆ. ಆದ್ದರಿಂದ ಅವೆಲ್ಲ ಒಂಚೂರು ಮಿಷಿನ್ಗೆ ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಾಡಿಕೊಂಡು ಒಣಗಾಕ್ಕೊಂಡು ಅವೆಲ್ಲ ಒಣಗಿಸ್ಕೊಂಡು ಆರಿಸ್ಕೊಂಡು ಇದೇ ಕೆಲಸನೇ ಸರಿ ಹೋಯಿತು. ಮನೇಲಿ ನೋಡಿದ್ರೆ ಈ ಥರ ಎಲ್ಲ ಕೆಲಸ ಇದೆ. ಇವಳು ನೋಡಿದ್ರೆ ಈ ಫಿಶ್ ಟ್ಯಾಂಕಲ್ಲಿ ಏರ್ ಪೈಪ್ ಬರುತ್ತಲ್ಲ, ಏರ್ ಔಟು, ಆ ಪೈಪ್ ತೆಗ್ದು ಈಚೆ ಹಾಕ್ಬಿಟ್ಟಿದ್ದಾಳೆ. ಅದೆಲ್ಲ ನೀರೆಲ್ಲ ಬಂದುಬಿಟ್ಟಿದೆ ಔಟ್ ಸೈಡ್, ಒಂಚೂರು ಕಾಲು ಭಾಗ ಬಂದುಬಿಟ್ಟಿದೆ ನೀರೆಲ್ಲ. ಕೆಳಗಡೆ ಫುಲ್ಲು ಇದೆಲ್ಲ ವೆಟ್ಟಾಗ್ಬಿಟ್ಟಿದೆ, ಇದೆಲ್ಲ ಚೇಂಜ್ ಮಾಡಬೇಕು. ಕೆಳಗಡೆ ಎಲ್ಲ ಮ್ಯಾಟೆಲ್ಲ ಫುಲ್ಲು ನೆಂದೋಗ್ಬಿಟ್ಟಿದೆ. 1 ಟು ಡಬಲ್ ಅಲ್ಲ ತ್ರಿಬಲ್ ಕೆಲಸ ಆಗೋಯ್ತು ಇವತ್ತು ನನಗೆ. ಅದೆಲ್ಲ ಮುಗಿಸ್ಕೊಂಡು ಇವಳನ್ನ ಮಲಗಿಸ್ದೆ ಸ್ವಲ್ಪ ಹೊತ್ತು. ಮಲಗೋವಾಗೂ ಆಟ ಸಾಮಾನೆಲ್ಲ ಬೆಡ್ ಮೇಲೇ ಇರಬೇಕು ಇವಳಿಗೆ. ಇದಾದಮೇಲೆ ನೋಡಿ ಬಟ್ಟೆಗಳೆಲ್ಲ ಒಣಗಿಸಿ ತೊಗೊಬಂದು ಇಟ್ಟಿದ್ದಂಥದ್ದು. ಇದೆಲ್ಲ ಮಡ್ಚಿಟ್ಕೋಬೇಕು, ಇವೆಲ್ಲ ನೈಟಿಗಳೇ, ಇವೆಲ್ಲ ಮಡ್ಚಿಟ್ಕೋಬೇಕು. ಕೆಳಗಡೆ ಡ್ರೆಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅವೆಲ್ಲ ಮಡ್ಚಿಟ್ಕೊಂಡೆ. ಮೇಲೆ ನೈಟಿ ಮತ್ತು ಕೆಲವು ಲಂಗಗಳಿದ್ದಾವೆ, ಅವು ಮಾತ್ರ ಮಡ್ಚಿಟ್ಕೋಬೇಕು. ಮೇಲೆ ಏನೋ ಸೀರೆಗಳು ಒಂದು ಸ್ವಲ್ಪ ಆವ್ರೇಜಲ್ಲಿ ಇರಲಿ ಅಂದ್ಬಿಟ್ಟು ಹಂಗಂಗೆ ಇದು ಮಾಡಿಟ್ಟಿದ್ದೀನಿ. ಈ ಕಡೆ ರೂಮಲ್ಲಿ ನೋಡಿದ್ರೆ ಇದು ನೆನ್ನೆ ಒಗ್ದಿದ್ದಂಥ ಬಟ್ಟೆ, ಇಲ್ಲಿ ಇನ್ನೂ ಒಂದಷ್ಟು ಹಾರ ಹಾಕಿದ್ದೀನಿ. ಇಲ್ಲಿ ಮಿಷಿನಲ್ಲಿ ಇನ್ನೂ ಒಂದಷ್ಟು ತಿರುಗ್ತಾ ಇದ್ದಾವೆ. ಎಲ್ಲಿ ನೋಡಿದ್ರು ಬಟ್ಟೆ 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 ನಮ್ಮ ಮನೇಲಿ ಇವತ್ತು.
ಬಟ್ಟೆ ಕೆಲಸನೇ, ಬಟ್ಟೆ ಮಡ್ಚಿಡೋದೇ ಆಗ್ಬಿಟ್ಟಿದೆ ಕೆಲಸ. ಅದಾದಮೇಲೆ ನೆಕ್ಸ್ಟ್ ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲ ತೆಗ್ದು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಅದ್ರಲ್ಲಿ ಬೇರೆ ಇವಳಿಗೆ ಹುಷಾರು ಬೇರೆ ಇಲ್ಲ, ಅದು ಇದು ಯಪ್ಪಾ. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಮಾಡೋಣ ಕೆಲಸ ಅಂದ್ಬಿಟ್ಟು ಲಾಸ್ಟಿಗೆ ಬಟ್ಟೆ ಒಂದು ಮಡ್ಚಿಟ್ಕೊಂಡೆ ಅಷ್ಟೇ. ಮಡ್ಚಿಟ್ಕೊಳೋದ್ರೊಳಗಡೆ ಇವಳು ಮಗಳು ಎದ್ದು ಬಿಟ್ಲು. ಎದ್ದು ಇನ್ನು ಕೆಲಸ ಅಂತೂ ಮಾಡ್ಕೊಳ್ಳೋಕ್ಕಾಗಲ್ಲ ಸರಿ ಅಂತಂದ್ಬಿಟ್ಟು ಅವಳನ್ನ ಸುಧಾರಿಸ್ಕೊಂಡು ಕೆಲಸ ಹಾಗೆ ಪೆಂಡಿಂಗ್ ಇಟ್ಕೊಂಡೆ. ಸ್ವಲ್ಪ ಲೈಟಾಗಿ ಜ್ವರ ಇತ್ತು, ಸಿರಪ್ ಹಾಕ್ಬಿಡೋಣ ಅಂದ್ಬಿಟ್ಟು ಸಿರಪ್ಪು ಹಾಕೋಕ್ಕೋದೆ. ನಾನೇ ಕುಡಿತೀನಿ ಅಂತ ಅಂದ್ಬಿಟ್ಟು ಕುಡಿತಾ ಇದ್ದಾಳೆ. ನನ್ನ ಅದೃಷ್ಟ ಏನಪ್ಪ ಅಂದರೆ ಸಿರಪ್ ಹಾಕಬೇಕಾದ್ರೆ ಬಲವಂತ ಮಾಡೋ ಆಗಿಲ್ಲ ನಾನು. ಯಾಕಂದರೆ ಚೆನ್ನಾಗಿ ಕುಡಿತಾಳೆ, ಸಿರಪ್ ಏನಾದರೂ ಇತ್ತು ಅಂದರೆ ಬಲವಂತ ಏನು ಮಾಡಿಸ್ಕೊಳ್ಳಲ್ಲ, ಅವಳೇ ಕುಡಿತಾಳೆ. ಕೊಟ್ಬಿಟ್ರೆ ನಾನೇ ಕುಡಿತೀನಿ ಕೊಡು ಅಂತಾಳೆ, ಅವಾಗ ಕೊಟ್ಬಿಟ್ರೆ ಅವಳೇ ಕುಡ್ಕೊತಾಳೆ. ಕೆಲವ್ರಿಗೆ ಅದುಮ್ಕೊಂಡು, ನಮ್ಮ ಅಕ್ಕನ ಮಕ್ಳಿಗಂದರೆ ಅದುಮ್ಕೊಂಡು ಹಾಕ್ಬೇಕಾಗಿತ್ತು ಅವಾಗ. ಇವಳಿಗೆ ಅಷ್ಟೊಂದು ಏನಿಲ್ಲ, ಚೆನ್ನಾಗಿ ಕುಡಿತಾಳೆ. ಮತ್ತು ಏನಪ್ಪ ಗುಡ್ ನ್ಯೂಸು ಅಂತಂದರೆ ಇದೇನೆ, ತಂದೆ ಇಲ್ಲದಿದ್ದಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ಅಂತ ಕೊಡ್ತಾ ಇದ್ದಾರಂತೆ ಈಗ. ಇದು ಯಾರ್ಯಾರಿಗೆಲ್ಲ ಯೂಸ್ ಆಗುತ್ತೋ ಸೊ ಯೂಸ್ ಮಾಡ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಇದೊಂದು ಶಾರ್ಟ್ ವೀಡಿಯೋದಲ್ಲೇ ತಿಳಿಸ್ತಾ ಇದ್ದೀನಿ. ಏನು ತಂದೆ ಇಲ್ಲದ ಮಕ್ಕಳ ಖಾತೆಗೆ ವರ್ಷಕ್ಕೆ 24,000 ರೂಗಳ ಸ್ಕಾಲರ್ಶಿಪ್ ಸೌಲಭ್ಯವಿದೆ. ಜನಸಾಮಾನ್ಯರಿಗೆ ಈ ವಿಚಾರ ತಿಳಿದೇ ಇಲ್ಲ. ಆದುದರಿಂದ ತಮಗೆ ಗೊತ್ತಿರುವ ಯಾವುದಾದರೂ ತಂದೆ ಇಲ್ಲದ ಮಗು ಇದ್ದಲ್ಲಿ ಅವರ ಪೋಷಕರಿಗೆ ಕೂಡಲೇ ಅರ್ಜಿ ಸಲ್ಲಿಸಲು ತಿಳಿಸಿ. ಇದು ಆನ್ಲೈನ್ ಮೂಲಕ, ಅಂದರೆ ಯಾವುದೇ ಸೈಬರ್ ಮೂಲಕ ಸಲ್ಲಿಕೆ ಇರುವುದಿಲ್ಲ. ಮಗುವಿಗೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸು ಇರಬೇಕು. ಅರ್ಜಿ ಫಾರಮನ್ನು ಖುದ್ದಾಗಿ DC ಆಫೀಸಿಂದ ತಂದು ಬೇಕಾಗುವ ದಾಖಲೆಗಳನ್ನು ಇಟ್ಟು ಶಾಲೆ ಅಥವಾ ಕಾಲೇಜು ಮುಖ್ಯೋಪಾಧ್ಯಾಯ ಅಥವಾ ಪ್ರಾಂಶುಪಾಲರ ಸಹಿ ಮತ್ತು ಸೀಲ್ ಮಾಡಿದ ಮೇಲೆ ಪುನಃ ಇದನ್ನು DC ಆಫೀಸಿಗೆ ಸಲ್ಲಿಸಬೇಕು. ನಂತರ ಅವರ ಸಿಬ್ಬಂದಿಗಳು ಮನೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ ಮೇಲೆ ಯೋಜನೆ ಪ್ರಾರಂಭವಾಗುತ್ತದೆ. ಅಂದರೆ ಏನು ಗೊತ್ತಾ, ಇದು ಯಾವುದೇ ರೀತಿ ಸೈಬರಿಂದ ಅಪ್ಲೈ ಮಾಡೋ ಅಂಥದ್ದಂತಲ್ಲ, ಇದು ಡೈರೆಕ್ಟ್ DC ಆಫೀಸ್ಗೆ ಹೋಗಿ ನಾವು, ಅಂದರೆ ನಾನೊಂದು ಪಿಕ್ ಹಾಕಿದ್ದೀನಲ್ಲ ಫೋಟೋ, ಆ ಥರ ಒಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮ್ ತೊಗೊಂಡು ಅದಕ್ಕೆ ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸ್ ಇರುತ್ತೆ, ಅದು ಫಿಲ್ ಮಾಡಿಬಿಟ್ಟು ಅಲ್ಲೇ, ಅಂದರೆ ಮಕ್ಕಳು ಓದ್ತಾ ಇರ್ತಾರಲ್ಲ ಕಾಲೇಜು ಇಲ್ಲ ಸ್ಕೂಲು, ಅವರ ಪ್ರಿನ್ಸಿಪಾಲ್ಗಳ ಕೈಯಲ್ಲಿ ಸಿಗ್ನೇಚರ್ ಮಾಡಿಸ್ಕೊಂಡು, ಸೀಲು ಸೈನು ಸಿಗ್ನೇಚರ್ ಮಾಡಿಸ್ಕೊಂಡು ತೊಗೊಂಡೋಗಿ ಕೊಟ್ಟರೆ ಅವರು ಒಂದು ಸಲ ನೋಡಿಬಿಟ್ಟು ಮತ್ತೆ ಮನೆ ಹತ್ರ ಬಂದು ಅವರು ಪರಿಶೀಲನೆ ಮಾಡ್ತಾರೆ. ಅಂದರೆ ನಾವು ಏನದ್ರ ಬಗ್ಗೆ ಕೊಟ್ಟಿರ್ತೀವಲ್ಲ ಅದ್ರ ಬಗ್ಗೆ ಕರೆಕ್ಟಾ ಇಲ್ವಾ, ನಿಜನಾ ಇಲ್ವಾ ಅನ್ನೋದ್ರ ಬಗ್ಗೆ ನೋಡಿ ಅವರು ಮುಂದೆ ಅದನ್ನು ಕೆಲಸ ಶುರು ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಕೆಲವು ಪ್ರೊಸೀಜರ್ ಇದ್ದಾವೆ ಅದಕ್ಕೂ. ಅಂದರೆ ಮಗು ಹೆಸರು, ವಿಳಾಸ, ಕ್ಯಾಸ್ಟು, ಇನ್ಕಮ್ಮು ಮತ್ತು ಮೇಲ ಫೀಮೇಲ ಆ ಥರ ಕೆಲವೊಂದು ಇದು ರೂಲ್ಸ್ಗಳಿದ್ದಾವೆ. ಆ ಫಾರ್ಮಲ್ಲೇ ಎಲ್ಲನೂ ನೀವು ನೋಡ್ಬೋದು. ಅಂದರೆ ಅವರು ಏನು ಓದಿದ್ದಾರೆ, ತಂದೆ ತಾಯಿ ಹೆಸರು, ಪೋಷಕರ ವಿಳಾಸ, ಅವರ ಹೆಸರು, ಮತ್ತು ಕ್ಯಾಸ್ಟ್ ಇನ್ಕಮ್ಮು, ಉದ್ಯೋಗ, ಮತ್ತು ವರ್ಷದ ಆದಾಯ. ಅಂದರೆ ಕ್ಯಾಸ್ಟ್ ಇನ್ಕಮಲ್ಲಿ ನಾವು ವರ್ಷದ ಆದಾಯ ಅಂತ ಹಾಕ್ಸಿರ್ತೀವಲ್ಲ, ಅದನ್ನೇ ನಾವು ಅದನ್ನೇ ಹಾಕಬೇಕು. ನಾವು ಯಾವುದಂದ್ರೆ ಅದು ಹಾಕೋಂಥದ್ದಲ್ಲ. ನಾವು ಕ್ಯಾಸ್ಟ್ ಇನ್ಕಮಲ್ಲಿ ನಾವು ಹಾಕಿರ್ತೀವಿ ನೋಡಿ, ವರ್ಷದ ಆದಾಯ ಅಂತ ಅಂದ್ಬಿಟ್ಟು ಇಷ್ಟು ಅಂತ ಹಾಕಿರ್ತೀವಿ. ಕೆಲವರು 10,000 ಹಾಕ್ತಾರೆ, ಕೆಲವರು 15, ಈ ಥರ 20, 30, 80 ಇಷ್ಟು ಈ ಥರ ಬೇಜಾನು. ಅಂದರೆ ಅವ್ರು ಹಾಕ್ಸಿರ್ತಾರಲ್ಲ, ಅದು ಏನು ಹಾಕ್ಸಿರ್ತಾರೋ ಅದನ್ನೇ ನಾವು ಇಲ್ಲಿ ವರ್ಷದ ಆದಾಯ ಅಂತ ಅಂದ್ಬಿಟ್ಟು ಅದನ್ನು ಫಿಲ್ ಮಾಡಬೇಕು. ಸೊ ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ ಅಷ್ಟೇ. ಇದಾದಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನೇನಿದೆಯೋ ಅದೆಲ್ಲನೂ ಅವರೇ ತಿಳಿಸ್ಕೊಡ್ತಾರೆ, ಏನೇನು ಬೇಕು ಎತ್ತಬೇಕು ಅಂತ ಅಂದ್ಬಿಟ್ಟು ಅಷ್ಟೇ. ಒಂದು ಫಾರ್ಮ್ ತೊಗೊಂಡು ಆ ಫಾರ್ಮ್ ಎಲ್ಲ ಫಿಲ್ ಮಾಡಿ ಸೀಲು ಸೈನು ಕಾಲೇಜ್ ಇಲ್ಲ ಸ್ಕೂಲಲ್ಲಿ ಸೀಲು ಸೈನ್ ಮಾಡಿಸ್ಕೊಂಡು ತೊಗೊಂಡೋಗಿ ಕೊಟ್ಟರೆ ಇದಾಗುತ್ತೆ. ಸೊ ಇಷ್ಟು ಸಿಂಪಲ್ಲಾಗಿರೋ ಕೆಲಸ ಮಾಡ್ಕೊಳ್ಳಿ. ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದರೆ ತಿಳಿಸಿ. ಈ ಕೆಲಸಕ್ಕೆ ಸುಮ್ಮನೆ ವರ್ಷಕ್ಕೆ 24,000 ಬರುತ್ತೆ, ಮಗು ಎಜುಕೇಷನ್ಗಾದರೂ ಆಗುತ್ತಲ್ಲ, ಯೂಸ್ ಆಗುತ್ತಲ್ಲ. ಆದ್ದರಿಂದ ಸೊ ಯಾರೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದೊಂದು ಇನ್ಫಾರ್ಮೇಷನ್ ತಿಳಿಸ್ಬೇಕು. ಸೊ ನನಗೆ ಗೊತ್ತಿರೋಷ್ಟು ನಾನು ತಿಳಿಸಿದ್ದೀನಿ ಅಷ್ಟೇ. ಸೊ ನಾನು ಇದೇ ರೀತಿಯೇ ನಿಮ್ಮಾಗೆ ನನಗೂ ಗೊತ್ತಿರಲಿಲ್ಲ, ನಾನು ಒಂದು ವಾಟ್ಸಪ್ಪಲ್ಲಿ ನೋಡ್ತಾ ಇದೊಂದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ನಾನು ನಿಮ್ಗೆ ತಿಳಿಸಿದ್ದಂಥದ್ದು ಅಷ್ಟೇ. ಸೊ ಯಾರಿಗಾದರೂ ಇಷ್ಟ ಆದರೆ ಇದು ಯಾರಾದರೂ ಅಂಥವ್ರು ಇದ್ದಾರೆ ಅನ್ನೋ ಥರ ಇದ್ದರೆ ಇದೊಂದು ಶೇರ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಅದಾದಮೇಲೆ ನೆಕ್ಸ್ಟ್ ನೈಟ್ ನಾನು ಕೆಲಸ ನೋಡಿ ಮನೇಲಿ ಆ ಕಡೆ ಈ ಕಡೆ ಎಷ್ಟು ಕೆಲಸ ಇದೆ, ಆ ಕೆಲಸ ಎಲ್ಲ ಬಿಟ್ಟು ಕೆಲಸ ಯಾವಾಗೂ ಇದ್ದಿದ್ದೆ, ಕ್ಯಾರಮ್ ಆಡೋಣ ಬಾ ಅಂತಂದ್ಬಿಟ್ಟು ನಮ್ಮ ಮನೆಯವ್ರು ಕರೆದ್ರು. ಸರಿ ಒಂದು ಆಟ ಆಡೋಣ, ಕೆಲಸ ಆಮೇಲೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಕುತ್ಕೊಂಡು ಆಡ್ತಾಯಿದ್ವಿ. ಬರಲ್ಲ ಅಂದ್ರೂ ಬಲವಂತ ಮಾಡಿ ಕೂರಿಸ್ಕೊಂಡಿದ್ದಾರೆ, ಯಾಕಂದರೆ ಇನ್ನೊಬ್ರು ಪಾರ್ಟ್ನರ್ ಯಾರೂ ಇಲ್ವಲ್ಲ, ಅದಕ್ಕೋಸ್ಕರ ಬಲವಂತ ಮಾಡಿ ಕೂರಿಸ್ಕೊಂಡಿದ್ದಾರೆ. ಸರಿ ಆಡೋಣ ಅಂತಂದ್ಬಿಟ್ಟು ಆಡ್ತಾಯಿದ್ದೀವಿ ನಾವು. ನಾವಿಬ್ಬರು ಒಂದು, ನಾನು ನಮ್ಮ ಇವ್ರು ಯಾರು ಅಂದರೆ ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವ್ರ ಅಣ್ಣನಿಗೆ ಮೊಮ್ಮಕ್ಕಳಾಗಬೇಕು. ನಮಗೂ ಇವ್ರಿಗೂ ಅದೇ ಲೆಕ್ಕ, ನಮಗೂ ಅದೇ ಲೆಕ್ಕನೇ ಬರುತ್ತೆ. ನಾವು ಇವ್ರ ಅಮ್ಮನ ಒಂಥರ ಕಸಿನ್ ಥರನೇ ನೋಡ್ತೀನಿ ನಾನು, ಕಸಿನ್ ಮಕ್ಕಳೇ ಅಂದ್ಕೊಂಡೇನು ಕಸಿನ್ ಮಕ್ಕಳೇ ಅವ್ರ ಜೊತೆ ಕೂತ್ಕೊಂಡು ಆಡ್ತಾ ಇದ್ದೀವಿ. ಅಂದರೆ ನಾವಿಬ್ಬರು ಒಂದು, ಇವರಿಬ್ಬರು ಒಂದು ಕೂತ್ಕೊಂಡಿದ್ದಾರೆ. ಇವನು ಎಕ್ಸ್ಪ್ರೆಷನ್ಸು, ಇವನ ಆ್ಯಕ್ಟಿಂಗು, ಇವನು ಇದು ನೋಡ್ಕೊಳ್ಳಿ ಹಂಗೇನೆ. ಈ ಆಟ ಆಡೋದ್ರೊಳಗಡೆ ತಲೆನೇ ತಿಂದುಬಿಟ್ಟ ನಿಜವಾಗ್ಲೂ. ನಮಗಂತೂ ನಗ್ದು ನಗ್ದು ಸಾಕಾಗೋಯ್ತು. ಅದ್ರ ಜೊತೆಗೆ ಇವ್ರು ನಮ್ಮ ಮನೆಯವರು ಕಾಮಿಡಿ, ಇವನ ಜೊತೆ ಆಪೋಸಿಟ್ ಕೂತ್ಕೊಂಡು ಒಡೆಯೋ ಅಂದರೆ ಒಂದು ಹೊಡಿಲಿಲ್ಲ ಏನೂ ಇಲ್ಲ, ಸುಮ್ಮನೆ ಮಾತಾಡ್ತಾ ಇದೀಯಾ ಅಂತಂದ್ಬಿಟ್ಟು ಚೆನ್ನಾಗಿತ್ತು ಒಂಥರ ಕಾನ್ವರ್ಸೇಷನ್ ಮಾಡಿಕೊಂಡು ಆಟ ಆಡ್ತಾಯಿದ್ವಿ. ಇವ್ನು ಅವನು ಹೆಂಗೆ ಆಡ್ತಾನೆ ಲಾಸ್ಟ್ವರೆಗೂ ನೋಡ್ಕೊಳ್ಳಿ, ಹಂಗೆ ಹೆಂಗೆ ಆಡ್ತಾನೆ ಏನು ಅಂತಂದ್ಬಿಟ್ಟು.
ಇನ್ನೂ ಹೊಡೆದೇ ಇರಲ್ಲ, ಆವಾಗೇ ಏನೋ ಸ್ಟ್ರೈಕರ್ ಹೇಳ್ಕೊಳ್ಳೋದು ನೋಡ್ತಾ ಇದ್ದ. ಅದಾದಮೇಲೆ ಲಾಸ್ಟಲ್ಲಿ ಇಲ್ಲೊಂದು 4 ಪಾನ್ಗಳು ಹಿಂದಿಂದೆನೇ ಇತ್ತು ಅಂತಂದ್ಬಿಟ್ಟು ಹೊಡ್ಕೊತ ಇದ್ದರೆ ಆಗೋಯ್ತು. ಮಂಜಣ್ಣ ಎಲ್ಲ ಆಗೋಯ್ತು, ಆಗೋಯ್ತು ಮಂಜಣ್ಣ ಎಲ್ಲ ಆಗೋಯ್ತು, ಹೋಗೋಣ ಬಾ, ಹೋಗೋಣ ಬಾ ಮಂಜಣ್ಣ ಅಂದ್ಬಿಟ್ಟು ಮುಖ ಮುಖ ನೋಡ್ಕೊತ ಇದ್ದ, ಮುಖ ಮುಖ ನೋಡ್ಕೊತ ಇದ್ದಾರೆ ಇಬ್ಬರೂ. ಅದಾದಮೇಲೆ ಅವನು ಪಾಪ ಹೊಡೆದು ಚೆನ್ನಾಗಿ ಆಡ್ದ, ಅವನೂ ಇಂಟ್ರೆಸ್ಟಾಗಿ ಆಡ್ದ, ಚೆನ್ನಾಗಿ ಆಡ್ದ. ಫಸ್ಟ್ ಟೈಮ್ ಏನೋ ಆಡಿದ್ದು. ಅವನು ಹೆಂಗೆ ಆಡಿದ್ರು, ಎದ್ದು ಬಿದ್ದು ಆಡಿದ್ರೂ ಅವ್ನು ಪಾಪ ನಾವೇ ವಿನ್ ಆಗಿದ್ದು ಲಾಸ್ಟ್ಗೆ. ನಾವು ವಿನ್ ಆಗಿದ್ದು ನೋಡಿ ಅವನಿಗೆ ಅರಗಿಸ್ಕೊಳ್ಳೋಕ್ಕಾಗಲ್ಲ, ಫೇಸ್ ಒಂಥರ ಮುಖ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇದು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಎಂಡ್ ಮಾಡ್ತಾಯಿದ್ದೀನಿ.